ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ ಈಗ ಇವತ್ತಾನೇ ನನಗೆ ಮಾಹಿತಿ ಬಂತು ಅವರು ಪ್ರತಿಭಟನೆಯನ್ನು ಇಲ್ಲ ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಭವನ ಭಾಳ ಹಿಂದಿನಿಂದ ಹೃದಯ ಭಾಗದಲ್ಲಿ ಮಾಡಬೇಕು ಅಂತಕ್ಕಂಥದಕ್ಕೆ ನಾನೇ ಅದಕ್ಕೆ ಹೆಚ್ಚು ಅದಕ್ಕೆ ಮಾಡಿದೆ ನಾವು ಜಾಗನೂ ನಾನೇ ನಿಗದಿ ಮಾಡಿದ್ದೆ ಊರ ಮಧ್ಯದಲ್ಲಿ ನಾನು ಮುನ್ಸಿಪಾಲ್ಟಿಯಲ್ಲಿ ಅದನ್ನು ಮಾಡಿಸೋಣ ಅಂತ ನಾನು ಯೋಜನೆ ಮಾಡ್ತೀನಿ ಸಾವಿರದ ಮುನ್ನೂರು ಜನ ಕೂರುವಂಥದ್ದು ಭಾಳ ಸುಸಜ್ಜಿತವಾಗಿ ಕಾರಣ ಇಷ್ಟೇ ಸೋಷಿಯಲ್ ವೆಲ್ಫೇರಲ್ಲಿ ಅಂಬೇಡ್ಕರ್ ಭವನಕ್ಕೆ ಆ ಸಂದರ್ಭದಲ್ಲಿ ಎರಡು ಸಾವಿರದ ಐದು ಆರಲ್ಲಿ ಬರೀ ಐದು ಲಕ್ಷ ಆಯಿತು ತಾಲೂಕು ಪಟ್ಟಿಗೆ ನಂತರ ಇಪ್ಪತ್ತೈದು ಲಕ್ಷ ಆಯಿತು ನಂತರ ಐವತ್ತು ಆಯಿತು ಆಮೇಲೆ ಒಂದು ಕೋಟಿ ಆಯಿತು ಈಗ ಎರಡು ಕೋಟಿ ನಿಮಗೆ ತಾಲೂಕು ಪಟ್ಟಿ ನಾನು ಎರಡು ಸಾವಿರದ ಹದಿಮೂರಲ್ಲಿ ನಾನು ಆ ಎರಡು ಸಾವಿರದ ಹನ್ನೆರಡರಲ್ಲಿ ವಿನ್ಯಾಸ ಮಾಡಿಸಿ ಅಂಬೇಡ್ಕರ್ ಕಲಾಭವನ ಅಂಥೇಳಿ ಮುನ್ಸಿಪಾಲ್ಟಿಯಿಂದ ಮಾಡಿಸೋಣ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಅಷ್ಟು ದುಡ್ಡು ಕೊಡಲ್ಲ ಸುಮಾರು ಎಂಟೊಂಬತ್ತು ಕೋಟಿಗೆ ನಾನು ಪ್ಲ್ಯಾನ್ ಮಾಡಿಸಿದ್ದೆ ಆದರೆ ಅಲ್ಲಿ ನಮ್ಮ ಸ್ನೇಹಿತರೆಲ್ಲ ಕೆಲವರು ಅದನ್ನು ತಪ್ಪಾಗಿ ಇದು ಮಾಡಿಕೊಂಡು ನನ್ನ ವಿರುದ್ಧವಾಗಿ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ಬೋದು ಆಯಿತು ನಾವು ಚುನಾವಣೆಯಲ್ಲಿ ನಾವು ಸೋತಿದ್ವಿ ನಂತರ ಬಂದಂಥವರು ಅದೇ ಜಾಗದಲ್ಲಿ ಅಂಬೇಡ್ಕರ್ ಭವನ ಆ ಜಾಗವನ್ನು ಸೋಷಿಯಲ್ ವೆಲ್ಫೇರ್ ಕೊಟ್ಟು ಎರಡು ಕೋಟಿ ಇದ್ದಿದ್ರ ಜೊತೆಗೆ ಅದನ್ನು ಎರಡು ಮೂರು ಕೋಟಿ ಪ್ಲ್ಯಾನ್ ಮಾಡಿಬಿಟ್ಟು ಅದೆಲ್ಲ ಕಟ್ಟಿರೋಂಥದ್ದು ಅದನ್ನು ಪು ಪೂರ್ಣ ಆಗಿತ್ತು ಸ್ವಲ್ಪ ಅದು ಯಾವ ರೀತಿ ಇದೆ ಅನ್ನೋದನ್ನು ನೀವೆಲ್ಲ ನೋಡ್ಬೋದು ಇಲ್ಲಿದೆ ನಾನು ಹತ್ತು ವರ್ಷಗಳ ನಂತರ ಹತ್ತು ವರ್ಷ ಆದರೂ ಕೂಡ ಆಗಲಿಲ್ಲ ನಾನು ಕನಸು ಏನಿತ್ತು ಆ ಕನಸು ಈಡೇರಿಸತಕ್ಕಂಥದ್ದು ಯಾಕಂದರೆ ನಾನೇನಾದರೂ ಒಂದಕ್ಕೆ ಯೋಚನೆ ಮಾಡಿದರೆ ನಾನು ಅದನ್ನು ಮಾಡೋದು ದಿನ ಅದನ್ನು ಮಾಡಬೇಕು ಅಂಥೇಳಿ ನಾನು ಸುಮಾರು ನಾನು ಮಂತ್ರಿ ಆದಾಗಿಂದ ಸತತವಾಗಿ ಅದಕ್ಕೆ ಮರುವಿನ್ಯಾಸ ಮಾಡಿಸಿದೆ ಇರುವಂಥದ್ದನ್ನು ಯಾಕಂದರೆ ಪೂರ್ತಿ ತಳ್ಳಕ್ಕಾಗಲ್ಲ ಇರುವಂಥದ್ದಲ್ಲಿ ಮಾರ್ಪಾಡು ಮಾಡಿ ಮಾಡಬೇಕು ಅದನ್ನು ಮಾಡುವಂಥದ್ದಕ್ಕೆ ಮಾಡಿ ನಾನು ಒಂಬತ್ತು ಕೋಟಿ ಹೆಚ್ಚುವರಿ ಅನುದಾನ ಇಡೀ ರಾಜ್ಯದಲ್ಲಿ ಯಾರು ಮಾಡ್ತಾರೆ ಹೆಚ್ಚುವರಿ ಅನುದಾನ ಕೊಟ್ಟಿಲ್ಲ ನಾನು ಅದನ್ನು ತಗೊಂಡು ಬಂದು ಇನ್ನು ಅದಕ್ಕಿಂತ ಮೂರು ಕೋಟಿ ಬೇಕಿರ್ತಾರೆ ಇತ್ತೀಚೆಗೆ ನಾನು ನಮ್ಮ ಎಲ್ಲ ದಲಿತ ಮುಖಂಡರನ್ನ ಕರೆಸಿ ಏನು ನಾನು ಹಿಂದೆ ವಿನ್ಯಾಸ ಮಾಡ್ತಿದ್ದೆ ಎಲ್ಲ ದಾಖಲೆ ಸಮೇತ ಅವ್ರಿಗೆ ತೋರಿಸಿ ಈಗ ಕೆಲಸ ಕೂಡ ಭಾರದಿಂದ ಇದೆ ಅಲ್ಲಿ ಅಂಬೇಡ್ಕರ್ ಅವರ ಪುತ್ನಿ ಇರೋವಂಥದ್ರ ಬಗ್ಗೆ ಕೂಡ ಚರ್ಚೆ ಆಗಿತ್ತು ಇಲ್ಲಿ ಈ ಪ್ರಾತಿ ಪ್ರಾಥಮಿಕ ಶಾಲೆ ವಿಚಾರದಲ್ಲಿ ಬಂದಾಗ ಇಲ್ಲಿ ಒಬ್ಬರು ಒಬ್ಬರು ಎನ್ ಜಿ ಒ ಅವರು ನಾವು ಅಭಿವೃದ್ಧಿ ಮಾಡ್ತೀವಿ ಶಾಲೆ ಕ್ಲಾಸ್ ರೂಮ್ ಎಲ್ಲ ಮಾಡ್ತೀವಿ ಅಂತೇಳಿ ಸುಮಾರು ಎರಡು ಎರಡೂವರೆ ಹಿಂದೆ ಅವರು ಒಂದು ಎಂ ಒ ಯು ಮಾಡಿಕೊಡ್ತಾರೆ ಆ ಸಂದರ್ಭದಲ್ಲಿ ಅವರು ಕ್ಲಾಸ್ ರೂಮ್ ರಿಪೇರಿ ಜೊತೆಗೆ ಅಲ್ಲಿ ಅಂಬೇಡ್ಕರ್ ಪುತ್ಲಿ ಇಡ್ತೀವಿ ಅಂತಕ್ಕಂಥದ್ದೇನೋ ಅವ್ರು ಮಾಡ್ಕೊಂಡಿದ್ದಾರೆ ಅದಕ್ಕೆ ಅವರು ಹೆಡ್ ಮಾಸ್ಟರ್ ಅಪ್ರೂವಲ್ ಕೊಟ್ಟಿದ್ದಾರೆ ಡಿ ಡಿ ಪಿ ಆಗ್ಬೋದು ಇನ್ನು ಈ ಸರ್ಕಾರದಲ್ಲಿ ಯಾರ್ದು ಅನುಮತಿ ಇಲ್ಲ ಇದು ನಾವು ಯಾರು ಒಂದು ವರ್ಷದಿಂದ ನಾನು ಮಂತ್ರಿ ಆದಮೇಲೆ ನಾನು ಅದು ಏನು ಮಾಡಿದ್ರಿ ಏನು ಅಂತ ನಾನು ಕೇಳೋಕೆ ಹೋಗಿಲ್ಲ ಇತ್ತೀಚೆಗೆ ಒಂದು ಮೂರು ನಾಲ್ಕು ತಿಂಗಳಿಂದ ನನ್ನ ಹತ್ರ ಬಂದು ಈ ರೀತಿ ಕ್ಲಾಸ್ ರೂಮ್ ಎಲ್ಲ ಮಾಡಿದ್ದೀವಿ ಅಂಬೇಡ್ಕರ್ ಪುತ್ಲಿ ಇಡಬೇಕು ಪವನ್ ಕಲ್ಯಾಣನ ಕರೀಬೇಕು ಯಾರು ಪವನ್ ಕಲ್ಯಾಣ್ ಯಾವ ಯಾವ ನಾನು ಹೇಳಿದೆ ಪವನ್ ಕಲ್ಯಾಣ್ ಅವ್ರಿಗೂ ಏನು ಸಂಬಂಧ ಕರ್ನಾಟಕದಲ್ಲಿ ಕೇಂದ್ರ ಮಂತ್ರಿ ಆದರೆ ಕರೀಬೋದು ಅವರು ಆ ಒಂದು ರಾಜ್ಯದ ಉಪಮುಖ್ಯಮಂತ್ರಿ ನೀವು ಕರೆಯೋದಾದರೆ ಖಾಸಗಿ ಕಾರ್ಯಕ್ರಮ ಕರ್ಕೊಂಡು ಮಾಡಿಕೊಂಡು ಸ್ಟೇಡಿಯಮಲ್ಲಿ ಕರಿಬೇಕು ಮಾಡಬೇಕು ಅಂತ ಅಂಬೇಡ್ಕರ್ ಪುತ್ಲಿ ಇಡಬೇಕು ನಾನು ಹೇಳಿದೆ ಈ ಥರ ಅಂಬೇಡ್ಕರ್ ಪುತ್ಲಿ ಪಕ್ಕದಲ್ಲೇ ರೋಡ್ ಈ ಕಡೆಗೆ ಗಾಂಧಿ ಇದು ನಮ್ಮ ಅಂಬೇಡ್ಕರ್ ಭವನ ಮಾಡ್ತಾ ಅಲ್ಲಿ ಇಡ್ತಾ ಇದೀವಿ ಈಗ ನೀವು ಇಡಬೇಕಾದ್ರೆ ಇವತ್ತು ನಾವು ಅಲ್ಲಿ ಅನುಮತಿ ತೊಗೊಂಡು ಇಡಬೇಕು ಸರ್ಕಾರದಲ್ಲಿ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಇವೆಲ್ಲ ಭಾಳಷ್ಟು ಆಗಿರೋದ್ರಿಂದ ಅದು ಅದಕ್ಕೆ ನಾವು ಪರ್ಮಿಷನ್ ತೊಗೊಂಡು ಇಡಬೇಕು ನೀವು ಪರ್ ಆ ಥರ ಇಡಬೇಕು ಇಡಬೇಕು ಬಂದರೆ ಹಂಗೆ ಹೇಳೋಕ್ಕೆ ಬರಲ್ಲ ಪರ್ಮಿಷನ್ ತೊಗೊಂಡು ಇಡಬೇಕು ಅಂತ ಹೇಳಿದ್ರು ಅವರು ಬೇರೆ ಬೇರೆ ರೀತಿಯಲ್ಲಿ ಹೋಗಿ ಮಹದೇವಪ್ಪ ಅವ್ರ ಹತ್ರ ಹೋದರು ಎಲ್ಲ ಹತ್ರ ಹೋದರೆ ಮಾದೇವಪ್ಪ ಅವರು ನಾನು ಕೇಳಿದ್ರು ನಾನು ಇರ್ತಕ್ಕಂಥ ವಿಚಾರ ಹೇಳಿದೆ ಅವ್ರಿಗೆ ಈ ಥರ ಇದೆ ಸರ್ ಆಯಿತು ಅಂತ ಅವರು ಸುಮ್ಮನೆ ಆದರು ನಮ್ಮ ಸಮಾಜ ಕಲ್ಯಾಣ ಸಚಿವರು ನಂತರ ಏಕಾಏಕಿ ಅವರು ಯಾರೋ ಒಬ್ಬರು ಆನೆ ಕಲ್ಲವ್ರನ್ನ ಕರ್ಕೊಂಡ್ಬಂದು ರಾತ್ರಿ ಮಧ್ಯರಾತ್ರಿಯಲ್ಲಿ ತಂದು ಒಂದು ಕುತ್ತಲಿ ಇಟ್ಟಿದ್ದರು ನನಗೆ ನೆನ್ನೆ ಮೊನ್ನೆವರೆಗೂ ಗೊತ್ತಿರಲಿಲ್ಲ ಅದು ಫೈಬರ್ದು ಕಾಸ್ಟ್ ಆಫ್ ಪ್ಯಾರಿಸ್ದು ಕುತ್ತಲಿ ಅಂತೇಳಿ ಚಿಕ್ಕದಾಗೇನು ಮಾಡಿ ಇವರು ಇಟ್ಬಿಟ್ಟಿದ್ದಾರೆ